Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತೀರಿ ಒಂದು ಸೂಪರ್ ಆಗಿರುವಂತಹ ರೆಸಿಪಿ ಹಾಗೂ ಒಂದು ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ಆ್ಯಂಡ್ ಹ್ಯಾಕ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಕಮೆಂಟ್ ಹಾಗೂ ಒಂದು ಲೈಕ್, ನೀವು ಏನು ಶೇರ್ ಮಾಡ್ತೀರಿ ಅದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನೀಗ ನಿಜವಾಗಿಯೂ ಈಗ ಲಿಟ್ರಲಿ ನಾನು ರಸ್ತೆಯಲ್ಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೆ ಕೇಳಿಸ್ತಾ ಇರ್ಬೋದು ಸರೌಂಡಿಂಗ್ಸ್ ಎಲ್ಲ. So I insist you to subscribe, like and share my channel Lekha Priya's Multi purpose channel. ಹಾಗೂ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ನೋಡ್ಕೊಬರೋಣ ಹೇಗಿದೆ ಅಂತ. ಸೊ ಬನ್ನಿ ಹಾಗಾದರೆ ಇವತ್ತಿನ ಈ ಕ್ಲೆನ್ಸಿಂಗ್ ಕ್ರೀಮ್ ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟಿಗೆ ಹಸಿ ಹಾಲನ್ನು ಎರಡು ಸ್ಪೂನ್ ತೊಗೊಳ್ತಾ ಇದ್ದೀನಿ, ಎರಡು ಸ್ಪೂನ್ ಸಾಕು. ಇದಕ್ಕೆ ನಿಮ್ಮ ಮನೆಯಲ್ಲಿ ಅಲೋವೆರಾ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಮನೆಯಲ್ಲೂ, ಹೆಣ್ಮಕ್ಳು ಇರೋ ಮನೆಯಲ್ಲಿ ಇದ್ದೇ ಇರುತ್ತೆ. ಇದಕ್ಕೆ ಆಲೋವೆರಾ ಹಾಕ್ಕೊಳ್ತಾ ಇದ್ದೀನಿ. ಆಲೋವೆರಾ ಜೆಲ್ ಕಾಲು ಸ್ಪೂನಷ್ಟು ಆಲೋವೆರಾ ಜೆಲ್. ಅದಾದಮೇಲೆ ನಿಮ್ಮ ಮನೇಲಿ ಏನಾದರೂ ಸನ್ಸ್ಕ್ರೀನ್ ಲೋಷನ್ ಇದ್ದರೆ ಸನ್ಸ್ಕ್ರೀನ್ ಲೋಷನ್, ಅದು ಆಪ್ಷನಲ್, ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ರಿ. ಇದೆರಡು ಆದರೂ ಸಾಕು. Aloe vera gel, sunscreen lotion and then ಒಂದೆರಡು ಸ್ಪೂನ್ ಹಾಲು ಅಷ್ಟು ನಾನು ಈ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು. ಈಗ ನಾನು ಇದನ್ನ ನನ್ನ ಫೇಸಿಗೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ. ಸೊ ಬನ್ನಿ ಹಾಗಾದರೆ ಈ ಕ್ಲೆನ್ಸಿಂಗ್ ಕ್ರೀಮ್ ಏನು ಮಾಡ್ಕೊಂಡಿದ್ದೀನಿ, ಸೀರಮ್ ಟೈಪ್, ಇದು ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಸೀರಮ್ ಕೊಂಡ್ಕೋಬೇಕು ಅಂದರೆ, ಎಸೆನ್ಷಿಯಲ್ ಆಯಿಲ್ಸ್ ಕೊಂಡ್ಕೋಬೇಕು ಅಂದರೆ ನಾವು ಸಾವಿರಾರು ರೂಪಾಯಿಗಳನ್ನ ಇಡ್ತೀವಿ. ಆದರೆ ಈ ರೀತಿ ಮನೇಲಿ ಈಸಿಯಾಗಿ ಮುಖವನ್ನು ಕ್ಲೆನ್ಸಿಂಗ್ ಮಾಡ್ಕೋಬಹುದು. ಮುಖದ ಮೇಲಿರುವಂತಹ ಒಂದು ಡರ್ಟ್ ಏನಿರುತ್ತೆ, ಧೂಳು ಆ ಮುಖದ ಪೋರ್ಸ್ ಒಳಗೆಲ್ಲ ಹೋಗಿರುತ್ತೆ, ಅದೆಲ್ಲ ನಾವು ಮನೇಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಸೊ ನನ್ನ ಈ ಹಸಿ ಹಾಲು, ಅಲೋವೆರಾ ಹಾಗೂ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಂಡಿರುವಂತಹ ಕ್ರೀಮ್ ರೆಡಿ ಇದೆ. ನನ್ನ ಕೈಯಿಂದನೇ ಇದನ್ನ ಅಪ್ಲೈ ಮಾಡ್ಕೋತೀನಿ. ಈಗ ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಈಗ ನನ್ನ ಕೈಗಳ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲಾಸ್ಟಿಗೆ ಉಳಿದಿದ್ದು ಅದನ್ನ ಈಗ ನಾನು ಲೈಟಾಗಿ ನಾನು ಇದಕ್ಕೆ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಅಪ್ಪರ್ ಪಾರ್ಟಲ್ಲಿ ಮಸಾಜ್ ಮಾಡ್ಕೋಬೇಕು, ಸರ್ಕ್ಯುಲರ್ ಮೋಷನ್.
ನೋಡಿ, ಅಪ್ಲೈ ಮಾಡಿಕೊಂಡೆ. ಇದು ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಕೊಂಬಿಡಿ. ಇದು ಆರಿದ ಮೇಲೆ ನೀವು ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಇಷ್ಟು ಮಾಡಿಕೊಂಡ್ರೆ ಸಾಕು, ನಿಮಗೆ ಸೋಪ್ ಹಚ್ಚುವಂತಹ ಅಥವಾ ಫೇಸ್ ವಾಶ್ ಹಚ್ಚುವಂತಹ ಅವಶ್ಯಕತೆಯೇ ಇಲ್ಲ ನಿಜವಾಗಿಯೂ. ಇಷ್ಟು ಮಾಡಿಕೊಂಡು ಜಸ್ಟ್ ಮುಖಕ್ಕೆ ನೀರು ಹಾಕ್ಕೊಂಡು ನೀವು ರೆಡಿಯಾಗಿ ಹೊರಟ್ಬಿಡ್ಬೋದು ನಿಮ್ಮ ಆಫೀಸ್ಗೆ, ಕಾಲೇಜಸ್ಗೆ, ನಿಮ್ಮ ಡ್ಯೂಟಿಗೆ, ಅಥವಾ ಮನೆ ಹೌಸ್ ಹೌಸ್ ಹೋಲ್ಡ್ ವೈಫ್ಸ್ ಏನಿರ್ತಾರೆ ಅವರು ಕೂಡ ಇದನ್ನ ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಸೊ ಇದು ಸಿಕ್ಸ್ಟೀನ್ ಇಯರ್ಸಿಂದ up to sixty, sixty five, seventy ಇಯರ್ಸ್ವರೆಗೂ ಎಲ್ಲರೂ ಮಾಡ್ಕೋಬಹುದಾದಂತಹ ಕ್ಲೆನ್ಸಿಂಗ್ ಕ್ರೀಮ್, ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಕ್ಲೆನ್ಸಿಂಗ್ ಕ್ರೀಮ್ ಅಂತಲೇ ಹೇಳ್ತೀನಿ, ಅಥವಾ ಸೀರಮ್ ಅಂತ ಹೇಳ್ಬಹುದು. ಸೊ ಇವತ್ತು ನೀವು ಇದನ್ನ ಟ್ರೈ ಮಾಡಿ ಇದರ ಲಾಭಗಳನ್ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮುಗಿಸೋಕ್ಕಿಂತ ಮುಂಚೆ ಇದ್ರ ರಿಸಲ್ಟ್ ನಿಮಗೆ ತೋರಿಸ್ಬೇಕಲ್ವ. ಸೊ ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ನಾನು ಇದನ್ನ ವಾಶ್ ಮಾಡಿಕೊಂಡು ಮತ್ತೆ ನಿಮಗೆ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ನ ತೋರಿಸ್ತೀನಿ. ನಿಮಗೆ ಕಾಣ್ತಾ ಇರ್ಬೋದು, ನಾನು ಈಗಿನ ಫೇಸ್ ವಾಶ್ ಮಾಡ್ಕೊಂಬಂದೆ, ಮುಖದ ಮೇಲೆ ಯಾವ ರೀತಿ ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಕಾಣ್ತಾ ಇದೆ ನೋಡಿ. ಒಂದು ರೀತಿ ಶೈನಿಂಗ್ ಬಂದ್ಬಿಟ್ಟಿದೆ ಮುಖ. ತುಂಬ ಒಳ್ಳೆಯ ರಿಸಲ್ಟ್ ಕೊಡುವಂತಹ ಈ ಒಂದು ಕ್ಲೆನ್ಸಿಂಗ್ ಕ್ರೀಮ್ ಅಥವಾ ಸೀರಮ್ ಅಂತಲೇ ಅನ್ಬಹುದು. ಮುಖದ ಮೇಲಿರುವಂತಹ ಆ ಕಲೆಗಳನ್ನ ಇದು ದೂರ ಮಾಡ್ಕೋಬಹುದು ನೀವು ಇದನ್ನ ಹಚ್ಕೊಳ್ಳೋದ್ರಿಂದ. ಮುಖದ ಮೇಲೆ ಏನು ಮುಂಚೆನೇ ಹೇಳಿದೆ ನಾನು, ಧೂಳು ಕುಂತಿರುತ್ತೆ, ಡಸ್ಟ್ ಕುಂತಿರುತ್ತೆ, ಮನೇಲಿ ಇರ್ತೀವಿ, ಎಲ್ಲೂ ಹೊರಗಡೆ ಹೋಗಿಲ್ಲ ನಾವು ಅಂತ ಅಂದರೂ ಕೂಡ ಖಂಡಿತವಾಗಿಯೂ ಮನೇಲೂ ಕೂಡ ನಾವು ಮಾಡುವಂತಹ ಹೌಸ್ ಹೋಲ್ಡ್ ಆ್ಯಕ್ಟಿವಿಟೀಸಲ್ಲಿ ಮುಖದ ಮೇಲೆ ಎಣ್ಣೆ ಜಮಾ ಆಗಿರುತ್ತೆ, ಆಯಿಲ್ ತಾನಾಗಿ ಉತ್ಪತ್ತಿ ಆಗಿಬಿಡುತ್ತೆ. ಆ್ಯಂಡ್ then dirt, ಏನೇ ಕಲ್ಮಶ ಇದ್ರೂ ಕೂಡ ಅದನ್ನ ನೀವು ದೂರ ಮಾಡ್ಕೋಬಹುದು ಈ ಒಂದು ಕ್ಲೆನ್ಸಿಂಗ್ ಸೀರಮ್ನ ಹಚ್ಕೊಳ್ಳೋದ್ರಿಂದ. ಮನೇಲಿ ಈಸಿಯಾಗಿ ತಯಾರು ಮಾಡಬಹುದು. ನಾನು ಹೇಳಿದೆ ಸನ್ಸ್ಕ್ರೀನ್ ಲೋಷನ್ ಏನು ಹಾಕಿದೆ ಅದು ಆಪ್ಷನಲ್, ಕಂಪ್ಲೀಟ್ಲಿ ಆಪ್ಷನಲ್. ನಿಮ್ಮ ಮನೇಲಿ ಇದ್ದರೆ ಹಚ್ಕೊಳ್ಳಿ, ಇಲ್ಲದ್ರೆ ಬೇಡ, ಓಕೆನಾ? ಸೊ ಈ ರೀತಿ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋನ ಪಡ್ಕೋಬಹುದು ಹಾಗೂ ನಿಮ್ಮ ಮುಖ ಫಳ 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 ಅಂತ ಹೊಳೆಯುವಂತೆ ನೀವು ಮಾಡ್ಕೋಬಹುದು. ಇದರಿಂದ ನಾನು ಹೇಳಿದೆ ನಿಮಗೆ ಮುಖದ ಮೇಲೆ ಸುಕ್ಕು ಕೂಡ ದೂರ ಆಗುತ್ತೆ, ಬಿಳೆ ಒಂದು ಮಚ್ಚೆ, ಕಪ್ಪು ಮಚ್ಚೆಗಳು ಕೂಡ ದೂರ ಆಗುತ್ತೆ. ಇದನ್ನ ಕಂಟಿನ್ಯೂ ಮಾಡ್ತಾ ಹೋದರೆ ಪ್ರತಿದಿನ ಕೂಡ ಇದು ಮಾಡ್ಕೋಬಹುದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇಲ್ಲಿ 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 ಇದೆಲ್ಲ ಇದನ್ನ ಹಚ್ಕೊಳ್ಳೋದ್ರಿಂದ ತಡೆಗಟ್ಟಬಹುದು. ಸೊ ಇವತ್ತೇ ಇದನ್ನ ನೀವು ಹಚ್ಕೊಳ್ತೀರಾ, ಇನ್ನು ಮುಂದೆ ಇದನ್ನ ಕಂಟಿನ್ಯೂ ಆಗಿ ಹಚ್ಕೊಳ್ತೀರಾ ಅಂತ ನಾನು ನಂಬಿದ್ದೀನಿ. ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ನೋಡ್ಕೊಂಬಂದ್ರಲ್ಲ ನನ್ನ ವಿಡಿಯೋ ಹೇಗಿತ್ತು ಅಂತ. ಹೋಪ್ ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಯೂಸ್ಫುಲ್ ಆಗಿದ್ದರೆ ಒಂದೊಂದು ಲೈಕ್ ಬಟನ್ ಪ್ರೆಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ನಾನು ಮನೆಗೆ ಹೋಗ್ತೀನಿ. ಮನೆಗೆ ನೆಕ್ಸ್ಟು ರಾತ್ರಿ ಅಡುಗೆ ಏನೇನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. So you all take care. Bye.